ಹೇಳಿ, ರಿಯಾಕ್ಟ್ ಮಾಡಲಿಲ್ವಾ ಸಿ ಎಂ?
ಸರ್, ಒಂದು ಹದಿನೈದು ಜನನ ತೆಗೆದು ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು ಅಂತ.
ಅದೇ ಅಪ್ಪ, ಅದೆಲ್ಲ ಅವರೇ ಹೇಳಬೇಕಲ್ವಾ? ಇದು it is the prerogative of the chief minister and the high command. High command ಈಗ ನಾನು ಕೂಡ ಮ- ಈಗ ಆ, ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಆ, ಅನುಮತಿ ಕೊಟ್ಟಿದ್ದಾರೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ನಮಗೆ.
ನಾಯಕತ್ವ ಬದ್.
ಅಲ್ಲ, D C D C M ಅವರು ಕೂಡ ಹೇಳಿದ್ದಾರೆ, ಮಾತುಕತೆ ಆಗ್ತಾ ಇದೆ, ನಾವು ಮಾತುಕತೆ ಆಡ್ತೀವಿ ಇವತ್ತು ಅಂತ ಹೇಳಿದ್ರು ನಿಮ್ಗೆ.
ಸರಿ ಆಯ್ತಲ್ಲ ಮತ್ತೆ.
ಅಲ್ಲ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋದು ದೊ- ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಹೈಕಮಾಂಡ್ ಈ ಸಲ ರೀಶಫಲ್ ಮಾಡುತ್ತೆ ಅನ್ನುವಂಥದ್ದು.
ಒಳ್ಳೆ ಒಳ್ಳೇದಲ್ರಿ.
ತಮಗೆ ಮಾಹಿತಿ ಇಲ್ವಾ ಸರ್?
ಈಗ ಭಾಳ ಬಹಳ ದಿನದ ಬೇಡಿಕೆ, ಭಾಳ ಜನ ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ರು. ಈಗ ಅನುಮತಿ ಸಿಕ್ಕಿದ್ದೆ ಅಂತಾದರೆ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ನವರು ಮಾಡ್ತಾರೆ. ಅದರಲ್ಲೇನು ದೊಡ್ಡ ಆ, ಏನು ವಿಚಾರ ಏನು ನನಗೇನು ಅನ್ಸಲ್ಲ.
ಸಿ ಎಂ ಡಿ ಸಿ ಎಂ ಇಬ್ರು ಡೆಲ್ಲಿಯಲ್ಲಿ ಇದ್ದಾರಲ್ಲ ಸರ್, ಎಲ್ಲ ಈಗ ನಾಯಕತ್ವ ಬದಲಾವಣೆ ಎಲ್ಲದಕ್ಕೂ ಒಂದು ತೆರೆ ಬೀಳುತ್ತಾ ಅಂತ.
ಅಲ್ಲ, ಈಗ ನೀವು ನೋಡ್ದಂಗೆ ಈಗ ಒಂದು ರಿಷಫಲ್ಲು ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ಆ, ಹೇಳ್ತಿದ್ದಾರೆ. ಆ, ಮಾಧ್ಯಮದಲ್ಲೂ ಹೇಳ್ತಾರೆ, ಎಲ್ಲ ವಿಷಯಗಳು ಹೊರಗಡೆ ಬರ್ತಾ ಇದೆ. ಅದಾದ ಮೇಲೆ ಬದಲಾವಣೆ ವಿಚಾರ ಆ, ಏನು ಅನ್ನೋದು ನೀವೇ ಊಹೆ ಮಾಡಬೇಕು.
ಸರ್, ಈಗ.
ರಿಷಫಲ್ ಆದಾಗ ನಾರ್ಮಲಿ ಬದಲಾವಣೆ ಆಗೋದಿಲ್ಲ. ರಿಷಫಲ್ ಮಾಡ್ತಾರೆ ಅಂತ ಏನು ಅದು ಒಪ್ಪಿಗೆ ಆಗಿದ್ದರೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಆಯಿತು.
ಕೆ ಪಿ ಸಿ ಸಿ ಅಧ್ಯಕ್ಷರದು ಒಂದು ಸ್ವಲ್ಪ ಇದೆ, ಅದ್ರ ಬಗ್ಗೆ ಏನಾದರೂ ಫೈನಲ್ ಮಾಡ್ಬೋದಾ ಸರ್? ನೆಕ್ಸ್ಟ್ ಎಲೆಕ್ಷನ್ಗಳ ಕಡೆನೂ ಕೂಡ ಫೋಕಸ್ ಮಾಡಬೇಕಾಗುತ್ತೆ. ಬಿಹಾರ ಎಲೆಕ್ಷನ್ ಎಫೆಕ್ಟು.
ಎಲ್ಲ ಹೈಕಮಾಂಡ್ನವರು ನಿರ್ಧಾರ ಮಾ ಸಮಯ ಸಮಯ ಸಂದರ್ಭ ನೋಡಿಕೊಂಡು ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ.